ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನಡ್ಕೊಂಡು ಬರೋಣ ಬನ್ನಿ. ರಾಣಾ ಅರೆಸ್ಟ್ ಆಗಿರೋದ್ರ ಬಗ್ಗೆ ಅಜಿತ್ಗೆ ಪ್ರೆಸ್ ಮೀಟ್ ಇರುತ್ತೆ. ಆವಾಗ ಅಜಿತ್ ಪ್ರೆಸ್ ಮೀಟಲ್ಲಿ ಮಾತಾಡ್ತಿರ್ಬೇಕಾದ್ರೆ ಪ್ರೆಸ್ನವರು ಕೇಳ್ತಾರೆ, ನೀವೇನು ರಾಣನ ಅರೆಸ್ಟ್ ಮಾಡಿದ್ರಿ, ಆದರೆ ಅವ್ರ ಮಗಳು ಸಾಕ್ಷಿನ ಇನ್ನೂ ಕೂಡ ಅರೆಸ್ಟ್ ಮಾಡಿಲ್ವಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅವಳು ಎಸ್ಕೇಪ್ ಆಗಿದ್ದಾಳೆ, ಆದಷ್ಟು ಬೇಗ ಅವಳು ಎಲ್ಲಿದ್ದಾಳೆ ಅಂತೇಳಿ ಹುಡುಕಿ ಅವಳನ್ನು ಕೂಡ ಅರೆಸ್ಟ್ ಮಾಡಿಸ್ತೀವಿ ಅಂತ ಹೇಳಿ ಮಾತಾಡಿರ್ತಾನೆ. ಅದನ್ನು ನ್ಯೂಸ್ನಲ್ಲಿ ಬಂದಿರುತ್ತೆ. ಭೂಮಿ ಹಾಗೆ ಮನೆಯವರು ಎಲ್ಲರೂ ಕೂಡ ನ್ಯೂಸನ್ನು ನೋಡ್ತಿರ್ಬೇಕಾದ್ರೆ ಸಾಕ್ಷಿ ಫೋಟೋ ನೋಡಿ ಸತ್ಯ ತುಂಬಾ ಶಾಕ್ ಆಗ್ತಾನೆ. ಅಂದರೆ ನಾನು ನನ್ನ ಫ್ರೆಂಡ್ ಸಾಕ್ಷಿ ಅಂತೇಳಿ ಇಷ್ಟು ದಿನ ಓಡಾಡ್ಕೊಂಡಿರೋದು ಆ ರಾಣಾ ಮಗಳು ಸಾಕ್ಷಿಯ ಜೊತೆನ, ಅಯ್ಯೋ ದೇವರೇ, ನಾನು ಎಂಥ ಫೂಲಾಗ್ಬಿಟ್ಟೆ, ಅವಳು ನನ್ನನ್ನು ಆರಾಮಾಗಿ ಬಕ್ರ ಮಾಡಿಬಿಟ್ಲು, ಈ ಸತ್ಯ ಹೇಗೆ ಮೋಸ ಆಗಿ ಹೋಗ್ಬಿಟ್ಟ ಅಂತ ನನಗೆ ಅರ್ಥನೇ ಆಗ್ತಿಲ್ವಲ್ಲ ದೇವರೇ ಅಂತ ಹೇಳಿ ಮೈಯಲ್ಲಿ ಇರುವ ಬೆವರನ್ನೆಲ್ಲ ಒರೆಸ್ಕೊಳ್ತಾನೆ. ಸತ್ಯ ಶಾಕ್ ಆಗಿರುವುದನ್ನು ನೋಡಿ ದೇವಿಯನ್ನಿ ಸತ್ಯನ ನೋಡಿ ಸ್ಮೈಲ್ ಮಾಡ್ತಾ ಇರ್ತಾಳೆ. ನಂತರ ಸತ್ಯ, ಇಲ್ಲ, ನಾನು ಇವಾಗ ಹೀಗೆ ಸುಮ್ಮನೆ ಇರಬಾರ್ದು, ಆ ಸಾಕ್ಷಿಗೆ ಸರಿಯಾದ ಪಾಠ ಕಲಿಸಲೇಬೇಕು, ಅವಳಿಗೆ ಬುದ್ಧಿ ಕಲಿಸಲೇಬೇಕು ಅಂತ ಹೇಳಿ ನನಗೆ ಯಾಕೆ ಈ ರೀತಿಯಾಗಿ ಮೋಸ ಮಾಡಿದೆ ಅಂತ ಹೇಳಿ ಕಾಲಲ್ಲಿ ವಿಚಾರಿಸ್ತೇನೆ ಅಂತ ಹೇಳಿ ಸತ್ಯ ಸಾಕ್ಷಿಗೆ ಕಾಲ್ ಮಾಡ್ತಾನೆ. ಆದರೆ ಸಾಕ್ಷಿ ಕಾಲ್ ಪಿಕ್ ಮಾಡದೇ ಇರೋದನ್ನು ನೋಡಿ ಸತ್ಯನಿಗೆ ತುಂಬಾ ಕೋಪ ಬರುತ್ತೆ. ನಂತರ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ಇಲ್ಲ ಕಣೆ ಸಾಕ್ಷಿ, ನಿನ್ನನ್ನು ನಾನು ಹೀಗೆ ಬಿಡುವ ಮಾತೇ ಇಲ್ಲ, ನಿನಗೆ ಸರಿಯಾದ ಪಾಠನೇ ನಾನು ಕಲಿಸೇ ಕಳಿಸ್ತೀನಿ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೇಳ್ತಾನೆ. ಇವಾಗ ನಾನು ಹೇಗೆ ಅಜಿತ್ಗೆ ಮುಖನ ತೋರಿಸಲಿ, ಹಾಗೆ ಭೂಮಿನ ನಾನು ಹೇಗೆ ಎದುರಿಸಲಿ, ಇಲ್ಲ ನಾನು ಆ ಸಾಕ್ಷಿಗೆ ಬುದ್ಧಿ ಕಲಿಸಿದ ಮೇಲೇ ನಾನು ಅಜಿತ್ಗೆ ಎಲ್ಲ ಸತ್ಯನೂ ಹೇಳಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಸತ್ಯನ ಹೇಗಾದರೂ ಮಾಡಿ ಅರೆಸ್ಟ್ ಮಾಡೋದಕ್ಕೆ ನಾನೇ ಹೆಲ್ಪ್ ಮಾಡಬೇಕು ಅಂತ ಹೇಳಿ ಸತ್ಯ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ಈ ಕಡೆ ಅಜಿತ್ ಮನೆಗೆ ಬಂದಾಗ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಖುಷಿಪಟ್ಟು ಆರತಿ ಮಾಡಿ ಅಜಿತ್ನ ಒಳಗಡೆ ಕರ್ಕೊಳ್ತಾರೆ. ಆವಾಗ ರಾಮ್ ಹೇಳ್ತಾನೆ, ಮಗನೇ, ನೀನು ಮಾಡಿದ ಸಹಾಯನ ನಾನು ಈ ಜೀವನ ಪೂರ್ತಿ ಮರೆಯೋದಿಲ್ಲ, ನೀನು ನನ್ನ ಮಗನೇ ಆಗಿರ್ಬೋದು, ಆದರೆ ನನಗೆ ನೀನು ಇವತ್ತು ಪುನರ್ಜನ್ಮನೇ ಕೊಟ್ಬಿಟ್ಟೆ. ಯಾಕೆ ಅಂತ ಹೇಳಿದರೆ ನನಗೆ ರೋಡಲ್ಲಿ ಅವನು ಬರೀ ಮೈಯಲ್ಲಿ ಕಳಿಸಿಕೊಟ್ಬಿಟ್ಟು ತುಂಬಾ ಅವಮಾನ ಮಾಡಿದ. ನಾನು ಇವತ್ತು ತಲೆ ಎತ್ತಿ ರೋಡಲ್ಲಿ ಓಡಾಡೋದಕ್ಕೆ ಕಾರಣ ನೀನೇ ಮಗನೇ. ಆ ರಾಣನಿಗೂ ಕೂಡ ನನಗೆ ಯಾವ ಪರಿಸ್ಥಿತಿಯಲ್ಲಿ ತಂದಿಟ್ಟಿದ್ದನೋ ಅದಕ್ಕಿಂತ ಜಾಸ್ತಿನೇ ನೀನು ಪರಿಸ್ಥಿತಿ ತಂದುಬಿಟ್ಟೆ ಅಲ್ವಾ, ಹಾಗಾಗಿ ತಕ್ಕ ಶಾಸ್ತಿನೇ ಆಗಿದೆ. ಹಾಗಾಗಿ ನನಗೆ ಯಾವ ಮುಜುಗರ ಇಲ್ಲದೆ ನಾನು ಮೊದಲಿನಾಗೆ ಆರಾಮಾಗಿ ಇರ್ಬೋದು ಕಂದ, ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದರೆ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಜಿತ್ನ ಹಗ್ ಮಾಡ್ತಾನೆ. ನಂತರ ಮನೆಯಲ್ಲಿ ಎಲ್ಲರೂ ಕೂಡ ಅಜಿತ್ನ ಹೊಗಳ್ತಾರೆ. ಈ ಕಡೆ ರಾಮ್, ಶ್ರವಣಗೆ ಅಜ್ಜಿ ಎಲ್ಲರಿಗೂ ಕೂಡ ಭೂಮಿ ಮೇಲೂ ಕೂಡ ಅನುಕಂಪ, ಪ್ರೀತಿ ಎಲ್ಲವೂ ಕೂಡ ಹುಟ್ಕೊಳ್ಳುತ್ತೆ. ನಂತರ ಎಲ್ಲರೂ ಕೂಡ ಜೋರಾಗಿ ಹಬ್ಬನ ಆಚರಿಸಲೇಬೇಕು ಅಂತ ಹೇಳಿ ಭೂಮಿ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ಒಪ್ಕೊಳ್ತಾರೆ. ಆವಾಗ ಭೂಮಿ ಹೇಳ್ತಾಳೆ, ಯಾರಿಗೆ ಗೊತ್ತು ಹಬ್ಬ ಮುಗಿಯೋದ್ರೊಳಗಡೆ ಸಾಹೇಬ್ರ ಟ್ರಾನ್ಸ್ಫರ್ ಕೂಡ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಕಾಲ್ ಕೂಡ ಬರ್ಬೋದು, ಅದನ್ನೇ ಬೇಡ್ಕೊಂಡು ನಾವು ಈ ಸಲದ ಹಬ್ಬನ ಮಾಡೋಣ ಅಂತ ಹೇಳಿ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ಖುಷಿಯಾಗಿ ಒಪ್ಕೊಂಡು ಸರಿ ಅದೇ ಬೇಡಿಕೆನ ಇಟ್ಟು ನಾವು ಈ ಸಲದ ಹಬ್ಬವನ್ನು ಆಚರಿಸೋಣ ಅಂತ ಹೇಳಿ ಗಣಪತಿನ ಮನೆಗೆ ಕರ್ಕೊಂಡು ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ?